Samantha Ruth Prabhu ಭಾರತೀಯ ಚಿತ್ರರಂಗದ ಮುದ್ದು ಮುಖದ ಚೆಲುವೆ. ಆದರೆ ಈ ಚೆಲುವೆಯ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳು ಆಗ್ತಾ ಇವೆ. ಒಂದು ವರ್ಷದಿಂದ ಮಯೋಸೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಸಮಂತಾ ಅವರು ವಿದೇಶಕ್ಕೆ ಹಾರಿ ಚಿಕಿತ್ಸೆಯನ್ನು ಪಡೆದು ಇದೀಗ ಗುಣಮುಖರಾಗಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಮಂತಾ ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ತಮಗೆ ಅನಿಸಿದ ವಿಚಾರಗಳನ್ನು ಪೋಸ್ಟ್ ಮಾಡ್ತಾ ಅಭಿಮಾನಿಗಳ ಜೊತೆಗೆ ಕನೆಕ್ಟ್ ಆಗ್ತಿರ್ತಾರೆ. ಸ್ಯಾಮ್ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಪೋಸ್ಟನ್ನು ಹಾಕ್ತಾನೆ ಇರ್ತಾರೆ. ಇತ್ತೀಚೆಗೆ ಅವರು ಹಾಕಿದಂತಹ ಒಂದು ಪೋಸ್ಟ್ ಮತ್ತು ಬರಹ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದೇನಪ್ಪಾ ಅಂದ್ರೆ, ಸಮಂತಾ ಹೂಗುಚ್ಛದ ಮುಂದೆ ಕುಳಿತ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ನನಗೆ ಹೂಗಳಂದ್ರೆ ತುಂಬಾ ಇಷ್ಟ, ಆದರೆ ನನಗೆ ಅವುಗಳಿಂದ ಅಲರ್ಜಿ ಆಗಿದೆ. ಈ ಹಿಂದೆ ಹೂಗಳಿಂದಾಗಿಯೇ ನಾನು I C U ಸೇರಬೇಕಾಗಿತ್ತು. ಇದೀಗ ಹೂಗಳನ್ನು ನೋಡಿದ್ರೆ ಸಾಕು, ನನಗೆ ಭಯವಾಗುತ್ತೆ ಅಂತ ಸಮಂತಾ ಬರೆದುಕೊಂಡಿದ್ದಾರೆ. ಇನ್ನು ಸಮಂತಾ ನಾಗಚೈತನ್ಯ ಅವರ ಜೊತೆಗಿನ ಸಂಬಂಧವನ್ನು ಕಡಿದುಕೊಂಡು ಡಿವೋರ್ಸ್ ಪಡೆದ ಬಳಿಕ ಸಮಂತಾ ಏನೇ ಮಾಡಿದ್ರೂ ಸುದ್ದಿ ಆಗ್ತಿದ್ದಾರೆ.